ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ಎಪಿಸೋಡ್ ಏನಪ್ಪಾ ಅಂದರೆ ಭಾರತದ ಚಿಹ್ನೆಗಳು. ಪ್ರಶ್ನೆ 1, ಭಾರತದ ರಾಷ್ಟ್ರೀಯ ನದಿ ಯಾವುದು? ಉತ್ತರ ಗಂಗಾ ನದಿ. ಪ್ರಶ್ನೆ 2, ಭಾರತದ ರಾಷ್ಟ್ರೀಯ ಪ್ರಾಣಿ ಯಾವುದು? ಉತ್ತರ ಹುಲಿ. ಪ್ರಶ್ನೆ 3, ಭಾರತದ ರಾಷ್ಟ್ರೀಯ ಹೂವು ಯಾವುದು? ಉತ್ತರ ಕಮಲ. ಪ್ರಶ್ನೆ 4, ಭಾರತದ ರಾಷ್ಟ್ರ ಲಾಂಛನದಲ್ಲಿ ಎಷ್ಟು ಮುಖಗಳಿವೆ? ಉತ್ತರ 4 ಮುಖಗಳು. ಪ್ರಶ್ನೆ 5, ಭಾರತದ ರಾಷ್ಟ್ರೀಯ ಪರಂಪರೆ ಪ್ರಾಣಿ ಯಾವುದು? ಉತ್ತರ ಆನೆ. ಪ್ರಶ್ನೆ 6, ಭಾರತದ ರಾಷ್ಟ್ರೀಯ ಕರೆನ್ಸಿ ಯಾವುದು? ಉತ್ತರ ರೂಪಾಯಿ. ಪ್ರಶ್ನೆ 7, ಭಾರತದ ರಾಷ್ಟ್ರೀಯ ಕ್ಯಾಲೆಂಡರ್ ಯಾವುದು? ಉತ್ತರ ಶಕ ಕ್ಯಾಲೆಂಡರ್. ಪ್ರಶ್ನೆ 8, ಭಾರತದ ರಾಷ್ಟ್ರೀಯ ಪಕ್ಷಿ ಯಾವುದು? ಉತ್ತರ ನವಿಲು. ಪ್ರಶ್ನೆ 9, ಭಾರತದ ರಾಷ್ಟ್ರೀಯ ಜಲಚರ ಯಾವುದು? ಉತ್ತರ ಡಾಲ್ಫಿನ್. ಪ್ರಶ್ನೆ 10, ಭಾರತದ ರಾಷ್ಟ್ರಗೀತೆಯನ್ನು ರಚಿಸಿದವರು ಯಾರು? ಉತ್ತರ ರವೀಂದ್ರನಾಥ್ ಟ್ಯಾಗೋರ್. ಪ್ರಶ್ನೆ 11, ಭಾರತದ ರಾಷ್ಟ್ರೀಯ ಮರ ಯಾವುದು? ಉತ್ತರ ಆಲದ ಮರ. ಪ್ರಶ್ನೆ 12, ಭಾರತದ ರಾಷ್ಟ್ರೀಯ ಹಣ್ಣು ಯಾವುದು? ಉತ್ತರ ಮಾವಿನ ಹಣ್ಣು. ಪ್ರಶ್ನೆ 13, ಭಾರತದ ರಾಷ್ಟ್ರೀಯ ತರಕಾರಿ ಯಾವುದು? ಉತ್ತರ ಕುಂಬಳಕಾಯಿ. ಪ್ರಶ್ನೆ 14, ಭಾರತದ ರಾಷ್ಟ್ರೀಯ ಸರೀಸೃಪ ಯಾವುದು?
ಉತ್ತರ ಕಾಳಿಂಗ ಸರ್ಪ. ಕೊನೆಯ ಪ್ರಶ್ನೆ, ಭಾರತದ ರಾಷ್ಟ್ರಗೀತೆ ಯಾವುದು? ಸ್ನೇಹಿತರೆ, ಈ ಉತ್ತರ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಅದರ ಜೊತೆಗೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ.